ಪೊಲೀಸ್ ಕುಟುಂಬದಲ್ಲೂ ಕೂಡ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ ಸಾಂಸಾರಿಕ ಕಲಹಗಳಿರ್ತವೆ ಸಾಂಸಾರ ಸಮಸ್ಯೆಗಳಿರುತ್ತೆ ಹಾಗಾಗಿ ಮನುಷ್ಯನ ಮೇಲೆ ಎಲ್ಲ ಕಡೆ ಇದ್ದೇ ಇರ್ತದೆ ಹಾಗಾಗಿ ಒಂದು ಹೆಣ್ಣುಮಗಳು ತ್ರಿವೇಣಿ ಎಂಬ ಈ ಹೆಣ್ಣುಮಗಳ ದುರಂತ ಕಥೆಯನ್ನು ನಾವು ಇಲ್ಲಿ ಕೇಳಿದಾಗ ವೈರಲ್ ಆಗಿರುವಂಥ ವಿಡಿಯೋವನ್ನು ಇದು ಎಷ್ಟರ ಮಟ್ಟಿಗೆ ಸತ್ಯ ಎಷ್ಟರ ಮಟ್ಟಿಗೆ ನಿಜ ಅನ್ನೋದನ್ನು ವೀಕ್ಷಕರಿಗೆ ಬಿಟ್ಟಿದ್ದೀವಿ ಈಗಾಗಲೇ ಅಮ್ಮ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಕಳೆದ ಮೂರು ವರ್ಷಗಳಿಂದ ತನ್ನ ಅಳಲು ಗೋಳನ್ನು ತೋಡಿಕೊಂಡಿದ್ದಾಳೆ ತನ್ನ ಪ ಪತಿ ಮೂರು ವರ್ಷದಿಂದ ತನ್ನಿಂದ ದೂರ ತಳ್ಳಿದ್ದಾರೆ ನನ್ನ ಮಕ್ಕಳನ್ನು ದೂರ ಮಾಡಿದ್ದಾರೆ ನಾನು ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ರಾಜ್ಯ ಗೃಹ ಇಲಾಖೆ ಎಲ್ಲ ಅಧಿಕಾರಿಗಳು ಮತ್ತು ಸಚಿವರ ಆದಿಯಾಗಿ ಎಲ್ಲರೂ ಗೃಹ ಮಂತ್ರಿಗಳ ಆದಿಯಾಗಿ ನಾನು ಎಲ್ಲರ ಪಿ ಎಗಳು ಮತ್ತು ಎಲ್ಲರನ್ನು ಭೇಟಿ ಮಾಡಿದ್ದೀನಿ ನನಗೆ ನ್ಯಾಯ ಸಿಗ್ತಾ ಇಲ್ಲ ನನಗೆ ನ್ಯಾಯ ಕೊಡಿಸಿ ನನ್ನ ಕುಟುಂಬದ ಜೊತೆ ಕೂತು ಮಾತಾಡುವಂಥ ಕೌನ್ಸಿಲಿಂಗ್ ಮಾಡಿಸ್ಕೊಡಿ ನನ್ನ ಕುಟುಂಬದ ಜೊತೆ ಬದುಕುವಂಥ ಮಾಡಿ ನನ್ನ ಕತ್ತಿನಲ್ಲಿ ತಾಳಿಯೂ ಸಹ ಇಲ್ಲ ಎಂಬ ಗೋಳಿನ ಕತೆಯನ್ನು ಆ ಮಗಳೇ ಹೇಳಿರುವ ಕಥೆಯನ್ನು ನೀವೇ ನೋಡಿ ಇದಕ್ಕೆ ತೀರ್ಪನ್ನ ಸಹ ವೀಕ್ಷಕರೇ ಹೇಳಬೇಕು ಅಂತ ಹೇಳಿ ಈ ವಿಡಿಯೋ ವೈರಲ್ ಆಗಿರೋದ್ರ ಬಗ್ಗೆ ನಾವು ತರ್ತಾ ಇದ್ದೀವಿ ನೋಡಿ ಸರ್ ನಾನು ತ್ರಿವೇಣಿ ಅಂತ ಇನ್ಸ್ಪೆಕ್ಟರ್ ಮುರಳಿ ಐ ಪಿ ಸೆಕ್ಯೂರಿಟಿ ಕೆಲಸ ಮಾಡ್ತಾರೆ ಅವ್ರ ವೈಫ್ ಸರ್ ನಾನು ಅವ್ರೇನು ದುಡ್ಡಿನ ಆಸೆಗೂ ಏನೋ ಗೊತ್ತಿಲ್ಲ ಬೇರೆ ಯಾರ ಜೊತೆ ನಾವು ಮಾತಾಡಿಕೊಂಡು ಬೇರೆ ಬೇರೆ ಹುಡುಗಿ ಜೊತೆ ಎಲ್ಲ ಮೂರು ವರ್ಷದ ಹಿಂದೆ ಎಂದನು ಮನೆಗೆ ಬರೋದನ್ನ ಸ್ಟಾಪ್ ಮಾಡಿದ್ರು ಸರ್ ಅವರು ನಾನು ಎಲ್ಲಾ ಕಡೆ ಎಲ್ಲಾ ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದೀನಿ ಸರ್ ಆರುಳ್ಳಿಲ್ ವರ್ಕ್ ಮಾಡ್ತಿದ್ರು ಅವರು ಆರುಳ್ಳಿಲ್ ವರ್ಕ್ ಮಾಡ್ತಿರುವಾಗ ಅಲ್ಲಿಂದ ಸರ್ಕಲ್ ಇನ್ಸ್ಪೆಕ್ಟರ್ ಗಿರೀಶ್ ಸರ್ ಹತ್ರ ಹೋಗಿ ಒಂದ್ ನೂರು ಸತಿ ಮಾತಾಡಿದೀನಿ ಸರ್ ಹಿಂಗಾದ್ರೂ ಮಾಡಿ ಮನೆಗ್ ಕರ್ಸಿ ಸರ್ ಮಾತಾಡಿಸಿ ಮಾತಾಡಿಸಿ ಮಾತಾಡ್ಸಿ ಅಂತ ಒಂದಿನಕ್ಕೂ ಬಂದು ಮಾತಾಡಿಲ್ಲ ಸರ್ ಅವರು ಹಂಗೇನೆ ಡಿ ವೈ ಎಸ್ ಪಿ ಮೋಹನ್ ಸರ್ ಹತ್ರ ಕೇಳಿದೆ ಸರ್ ಹೋಗಿ ಅವ್ರ ಹತ್ರನೂ ಒಂದ್ಸರಿನು ಬಂದು ಮಾತಾಡಿಲ್ಲ ಸರ್ ಅವರು ಅಲ್ಲಿ ಎಸ್ ಪಿ ಗಿರೀಶ್ ಸರ್ ಇದ್ರು ಸರ್ ಅವ್ರ ಹತ್ರ ಹೋಗಿ ಮಾತಾಡಿದೆ ಸರ್ ಒಂದಿನಕ್ಕೂ ಎಸ್ ಪಿ ಸಾಹೇಬ್ರು ಕರಿತಿದ್ದಾರೆ ಅಂತ ಇನ್ಸ್ಪೆಕ್ಟರ್ ಆಗಿದ್ರು ಬಂದು ಒಂದಿನ ಮಾತಾಡಲಿಲ್ಲ ಸರ್ ನನ್ನ ಪ್ರಾಬ್ಲಮ್ ಏನು ಅಂತ ಕೇಳಲಿಲ್ಲ ಸರ್ ಅವರು ಮನೆಗೆ ಯಾಕೆ ಬರ್ತಿಲ್ಲ ಅಂತ ಸರ್ ಕರೆದ್ರೂ ಒಂದ್ ಸರಿನೂ ಒಂದೇ ಒಂದ್ ಸರಿನೂ ಬಂದ ರೆಸ್ಪಾನ್ಸ್ ಮಾಡಲಿಲ್ಲ ಸರ್ ಬೇರೆ ಯಾವ್ದೋ ಕೇಸ್ ಮೇಲೆ ಕರೆಸ್ತಾರ ಸರ್ ಎಸ್ ಪಿ ಗಿರಿಸ್ತಾರ ಸರ್ ಬೇರೆ ಯಾವ್ದೋ ಕೇಸ್ ಮೇಲೆ ಆ ಕೋರ್ಟ್ ಒಳಗಡೆ ನನ್ನ ಕರೆಸಿ ಮೊದ್ಲು ಅವ್ರ ಚೇಂಬರ್ ಒಳಗಡೆ ಕೂರಿಸ್ಕೊಂಡು ಆಮೇಲೆ ಮುರುಳಿಯವ್ರನ್ನ ಯಾವ್ದೋ ಕೇಸ್ ಇದೆ ಅಂತ ಕರೆಸಿ ಮಾತಾಡಿದ್ರು ಸರ್ ಅವತ್ತೆಲ್ಲ ನಾವು ನಮ್ಮ ಅತ್ತೆ ಮಾವ ಎಲ್ಲ ಒಟ್ಟಿಗೆ ಇದ್ವಿ ಸರ್ ನಾನು ನಾನು ಹೋಗಿ ಅಲ್ಲಿಗೆ ಮಾವ ನಾವೆಲ್ಲರೂ ಚೆನ್ನಾಗಿದ್ದೀವಿ ಮುರುಳಿ ಮಾತ್ರ ಬರ್ತಿಲ್ಲ ಅಂತ ಹೇಳುತ್ತ ಗೊತ್ತಾಯ್ತು ಅದೇ ಏನ್ ಮಾಡ್ಬೇಕು ಅಂತ ನಮ್ಮತ್ತೆ ಮಾವ ಕೇಳ್ಕೊಡ್ತಾರೆ ಅವರು ಸರ್ ಇವ್ಳು ಮನೆಗೆ ಸೇರಿಸ್ಬೇಡಿ ಅಂತ ಅಲ್ಲಿಂದ ಅವ್ರೊಂದ್ ತೀರ್ಮಾನ ಮಾಡ್ ಕಳಿಸಿದ್ರು ಸರ್ ಜಿಗಣಿ ಮನೇಲಿ ಹೋಗಿ ನೀವಿರಿ ನೀವು ಮುರಳಿ ಒಂದ್ ಒಂದ್ ವಾರಕ್ಕೊಂದ್ಸರ್ತಿ ಆದ್ರೂ ಮನೆಗ್ ಬಂದು ಹೋಗ್ತಾರೆ ಅಂತ ನಾನು ೋಗಿಂಗ ನಿಮ್ ಮನೇಲಿದ್ವಿ ಸರ್ ಒಂದು ತಿಂಗ್ಳಿದ್ರು ಮುರ್ಲಿ ಒಂದಿರ ನೋಡಕ್ ಬರ್ಲಿಲ್ಲ ಸರ್ ಅಕ್ಕ ಪಕ್ಕದಲ್ಲಿರೋರೆಲ್ಲ ಕೇಳ್ತಾರೆ ಎಲ್ಲೋದ್ರು ನಿಮ್ ಹಸ್ಬೆಂಡ್ ನಿಮ್ಮ ಯಾರು ಯಾಕೆ ಬರ್ತಿಲ್ಲ ನೀವ್ ಯಾಕೆ ಹಿಂಗಿದೀರ ಮೇಡಮ್ ಅಂತ ಕೇಳ್ತಾರೆ ಏನ್ ಮಾಡ್ಬೇಕು ಗೊತ್ತಿಲ್ಲ ಸರ್ ಅಲ್ಲಿಂದ ಮತ್ತೆ ಕೆ ಆರ್ ನಗರಕ್ಕೆ ಹೋದೆ ಸರ್ ನಮ್ಮ ಮತ್ತೆ ಬಾವುದ ಹತ್ರಕ್ಕೆ ಅವ್ರು ಹೇಳಿದ್ರು ಮಕ್ಳನ್ನ ಇಲ್ಲೇ ಬಿಟ್ಬಿಡೋ ಮಗ ನೀನು ಹೆಂಗಾದ್ರು ಮಡಿಮುರಳಿನ ಕರ್ಕೊಬ ಮತ್ತೆ ಎಸ್ ಬಿ ಆಫೀಸಿಗೆ ಹೋಗು ಹೋಗು ಅಂತ ಕಳ್ಸಿದ್ರು ಸರ್ ಅಲ್ಲಿಂದ ಮಕ್ಳು ಬಿಟ್ಟು ನಾನು ಇಲ್ಲಿಗೆ ಬಂದ್ರೆ ಮಕ್ಳನ್ನ ಕರ್ಕೊಂಡು ಹೋಗಿ ಅವ್ರ ಅಕ್ಕನ ಮನೆಯಲ್ಲಿ ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲಾ ಕಡೆ ಶಿಫ್ಟ್ ಮಾಡಿಸ್ತಾರೆ ಸರ್ ಮಕ್ಕಳನ್ನ ಅವತ್ತಿಂದ ಇವತ್ತಿನವರೆಗೂ ನನಗೆ ನನ್ನ ಮಕ್ಳನ್ ನೋಡಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ ಸರ್ ನನ್ನ ಮೇಲೆ ಸುಳ್ಳು ಎನ್ ಆರ್ ಫೈಲ್ ಮಾಡಿಸ್ತಾರೆ ಸರ್ ಎಲ್ಲಿ ಜಿಂಗ್ನಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸುಳ್ಳು ಎನ್ ಆರ್ ಫೈಲ್ ಮಾಡಿಸ್ತಾರೆ ಸರ್ ನನಗೇನು ವಿಷಯನೇ ಗೊತ್ತಿಲ್ಲ ಹೋಗಿ ಡಿವೋರ್ಸಿಗೆ ಅಪ್ಲೈ ಮಾಡ್ತಾರೆ ಸರ್ ಇವರು ನನಗೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲ ಎಲ್ಲರ ಹತ್ರನು ಓದೆ ಅಷ್ಟ್ರೊಳಗಡೆ ಎ ಸಿ ಪಿ ಎಸ್ ಪಿ ಸರ್ ಚೇಂಜ್ ಆದ್ರು ಸರ್ ಅಲ್ಲಿ ಎಸ್ ಬಿ ಇನ್ನೊಬ್ರು ಬೇರೆ ಎಸ್ ಬಿ ಬಂದ್ರು ಸರ್ ಅಲ್ಲಿಗೆ ಅವ್ರ ಹತ್ರ ಹೋಗಿ ಮಾತಾಡ ಅಷ್ಟೊಳಗಡೆ ನಾನ್ ಸರಿ ಮಾ ನಾನ್ ಸರಿ ನೋ ಮುರಳಿ ಸರಿ ನೋ ಇವರು ಯಾರಿಗೂ ಅವ್ರಿಗೆ ಗೊತ್ತಾಗ ಅಷ್ಟೊತ್ತಿಗೆ ಆರ್ ತಿಂಗ್ಳಾಗೋಯ್ತು ಸರ್ ನಾನ್ ಸರಿ ಇದೀನಿ ಅಂತ ಗೊತ್ತಾಗಕ ಅವ್ರಿಗೆ ಆರ್ ತಿಂಗಳಾಯ್ತು ಸರ್ ಅಲ್ಲಿ ಅವ್ರಿಗೆ ಗೊತ್ತಾಗಿ ಅವ್ರೇನಾದ್ರೂ ಆಕ್ಷನ್ ಮಾಡ್ತಾರೆ ಅಷ್ಟು ಒಳಗಡೆ ಮುರಳಿ ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬರ್ತಾರೆ ಸರ್ ಇಲ್ಲಿ ಬೆಂಗಳೂರು ಕಮಿಷನರ್ ಆಫೀಸ್ ಹತ್ರ ಬರ್ತಾರೆ ಸರ್ ಅವರು ಮತ್ತೆ ಅಲ್ಲಿಂದ ವಾಪಸ್ ಕಮಿಷನರ್ ಆಫೀಸಿಗೆ ಸುತ್ತಕ್ಕೆ ಶುರು ಮಾಡಿದೆ ಸರ್ ನಾನು ಇಲ್ಲಿ ಬೆಂಗಳೂರಲ್ಲಿ ಅವ್ರ ಹತ್ರ ಹೋಗೋದು ಸರ್ ಹತ್ರ ಯಾರೋ ಮಂಜುನಾಥ್ ಸರ್ ಮಂಜುನಾಥ್ ಸರ್ ನೂರು ಸರಿ ಹೋಗಿದ್ದೀನಿ ಸರ್ ಮಂಜುನಾಥ್ ಹತ್ರ ಅವರು ಕರೆಸಿ ಹೇಳಿದ್ರು ಮಾತಾಡಿದ್ರು ಹೋಗಿದೀನಿ ಸರ್ ಅಲ್ಲಿರೋ ಎಲ್ಲ ಮೇಡಮ್ ಎಲ್ಲ ಪಿ ಸಿಗಳು ಸರ್ ಒಬ್ಬರಲ್ಲ ಸರ್ ಎಲ್ಲರೂ ಕಾಲು ಹಿಡಿದು ಬಿಟ್ಟಿದೀನಿ ಹೆಂಗಾದ್ರೂ ಮಾಡಿ ಮುರುಳಿನ ಸರಿ ಮಾಡಿಕೊಡಿ ಸರಿ ಮಾಡ್ಕೊಡಿ ಮಾತಾಡಿ ಅಂತ ಸರ್ ಯಾವ್ದಕ್ಕೂ ಒಂದೇ ರೆಸ್ಪಾನ್ಸ್ ಇಲ್ಲ ಸರ್ ನನಗೆ ಒಂದೇ ಒಂದ್ ರೆಸ್ಪಾನ್ಸ್ ಇಲ್ಲ ಸರ್ ನನಗೆ ನಾನು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಸರ್ ಸರ್ ಆದ್ರೂ ಪರಮೇಶ್ವರ್ ಅವರು ಪಿ ಎ ಹತ್ರ ಹೋದೆ ಸರ್ ಒಂದಿನ ನಾನು ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ ಸರ್ ಆದ್ರೂ ಹುಡುಕೊಂಡು ಹೋದೆ ಅವ್ರ ಹತ್ರನೂ ಮಾತಾಡಿದೆ ಸರ್ ನಾನು ಸರ್ ಬಿಸಿ ಇರ್ತಾರೆ ಇವಾಗ ಮಾತಾಡಕಾಗಲ್ಲ ಅವರು ಮಂಜುನಾಥ್ ಸರಿ ಫೋನ್ ಮಾಡಿ ಮಾತಾಡಿದ್ರಿ ಸರ್ ಏನಿದು ಇಶ್ಯೂ ಸಾಲ್ವ್ ಮಾಡಿ ಅಂತ ಅವ್ರ ಏನ್ ಅಂದ್ರೆ ಏನೋ ಗೊತ್ತಿಲ್ಲ ಸರ್ ಯಾರು ಎಲ್ಪ್ ಮಾಡಕ್ ರೆಡಿ ಇಲ್ಲ ಸರ್ ನನಗೆ ಸರ್ ನನ್ ಮಕ್ಳನ್ ನೋಡಕ್ ಬಿಡಲ್ಲ ಸರ್ ಇವರು ಮುರಳಿ ಮನೆಗ್ ಬರಲ್ಲ ಸರ್ ಒಂದು ಸಣ್ಣ ಕುಟುಂಬದಿಂದ ಮರ್ಯಾದೆಯಿಂದ ಬೆಳ್ಕೊಂಡ್ ಬಂದಿರೋರು ಸರ್ ಸರ್ ಪ್ರತಿ ದಿನ ಹುಟ್ಟಿ ಸತ್ತು ದಿನಕ್ಕೆ ಇಪ್ಪತ್ತು ಕತಿ ಹುಟ್ಟಿ ಸಾಯ್ತೀನಿ ಸರ್ ನಾನು ಒಂದ್ಸತಿ ಸಾಯಿ ಅಂತ ಹೇಳಿದ್ರೆ ಸತ್ತೋಗ್ಬಿಡ್ತೀನಿ ಸರ್ ಈಗ ಕಷ್ಟ ಸಾಕಾಗ ಹೋಗಿದೆ ಸರ್ ನನಗೆ ಜೀವನನು ಬೇಡ ಏನು ಬೇಡ ಜೀವನ ಏನು ಬೇಡ ಸರ್ ಕೊನೆಗೆ ಜಿ ಸರ್ ಏನೋ ಎಲ್ಲರಿಗೂ ಕೊಡ್ತಾರ ನ್ಯಾಯನ ಒಂದು ಮೀಡಿಯಾದಲ್ಲಿ ಮಾತಾಡ್ತಾರೆ ಅಂತ ಗೊತ್ತಾಗಿ ಇವತ್ತು ಎಲ್ಲಿದ್ದೀನೋ ಗೊತ್ತಿಲ್ಲ ಸರ್ ನಾನು ಇದೊಂದು ವಿಡಿಯೋ ಕಳಿಸ್ತೀನಿ ಅವ್ರಿಗೆ ಸರ್ ಇದು ಲೋ ಸರ್ ನನಗೆ ಸಾಕಾಗ ಹೋಗಿದೆ ಸರ್ ನಿಮ್ ಪೊಲೀಸ್ ಅವ್ರಿಗೂ ಸರ್ ನಾನೊಬ್ಬ ಇನ್ಸ್ಪೆಕ್ಟರ್ ಮದ್ವೆ ಆಗಿ ಸರ್ ಒಬ್ರು ಹೆಣ್ಮಕ್ಳಿಗೆ ತೊಂದರೆ ಅಂದ್ರೆ ಸರ್ ನಾನು ಎಸ್ ಬಿ ಆಫೀಸಿಗೆ ಎಷ್ಟು ಸತಿ ಅಲ್ದಿದೀನಿ ಅಂತ ಈ ನಾನು ಹೇಳಿರೋ ಎಲ್ಲಾ ಆಫೀಸರ್ಸ್ನ ಕೇಳಿ ಸರ್ ನಾನ್ ಕೇಳ್ಕೊಂಡಿರೋದು ಒಂದೇ ಸರ್ ಮೂರು ವರ್ಷದಿಂದ ಒಂದ್ಸತಿ ಕರ್ಸಿ ಮುರಳಿ ಹತ್ರ ಮಾತಾಡ್ತೀವಿ ಸರ್ ಒಂದ್ಸತಿ ಕರ್ಸಿ ಸರ್ ಕೌನ್ಸಿಲಿಂಗ್ ಮಾಡಿ ಸರ್ ಅವರಿಗೆ ಹೆಂಗ ನನ್ ಸಂಸಾರ ಸರಿ ಮಾಡ್ಕೊಡಿ ಸರ್ ಅಂತ ಇದನ್ನ ಯಾರ ಕೈಲೂ ಮಾಡೋಕು ಆಗಿಲ್ಲ ಸರ್ ಯಾರ ಮಾತು ಅವ್ರು ಕೇಳೋದು ಇಲ್ಲ ಸರ್ ಬರೀ ದುಡ್ಡು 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 ಸರ್ ಇವತ್ತು ನನ್ ಮಾಂಗಲ್ಯ ಇಲ್ಲ ಸರ್ ಇವತ್ತು ಇದು ಡಿವಿಜನ್ ತಾಳಿ ಹಾಕೊಂಡು ಓಡಾಡ್ತೀನಿ ನಾನು ನಾನೇನು ರೆಸಾರ್ಟ್ ಮಾಡಬೇಕು ನನಗ್ ದುಡ್ಡು ಬೇಕು ಅಂತ ನನ್ ಮಾಂಗಲ್ಯ ಸರ್ ಎತ್ಕೊಂಡು ಹೋಗೋರ ಸರ್ ನನ್ ನನ್ ಮಾಂಗಲ್ಯ ಇಲ್ಲ ಸರ್ ನನ್ ಗಂಡ ಇಲ್ಲ ನನ್ ಮಕ್ಳ ಇಲ್ಲ ಹೆಂಗ್ ಬದುಕ್ಲಿ ಸರ್ ನಾನು ಯಾರ ಹತ್ರ ನ್ಯಾಯ ಕೇಳ್ಬೇಕು ಸರ್ ನಾನ್ ಯಾರ ಹತ್ರ ಹೋಗಿ ನ್ಯಾಯ ಕೇಳ್ಬೇಕು ಸರ್ ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಸರ್ ಇದೊಂದು ವಿಡಿಯೋ ಮಾಡಿ ಕಳಿಸ್ತೀನಿ ಸರ್ ನನ್ನ ಬದುಕಸ್ತಿರೋ ಸಾಯಿಸ್ತಿರೋ ನಿಮಗ್ ಬಿಟ್ಟಿರೋದು ಸರ್ ದಯವಿಟ್ಟು ಹೇಳ್ತೀನಿ ಸರ್ ಜಗದೀಶ್ ಸರ್ ಇದು ನನಗೆ ಲಾಸ್ಟ್ ವಿಡಿಯೋ ನಿಮಗ್ ಮಾಡ್ತಿರೋದು ನನಗ್ ನ್ಯಾಯ ಕೊಡ್ಸೋದಾದ್ರೆ ಕೊಡ್ಸ್ಬಿಡಿ ಸರ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಲೀಸ್ಟ್ ಸಾಯಾಕಾದ್ರೂ ಬಿಟ್ಬಿಡಿ ಸರ್ ನನಗೆ ಅದ್ ಸತ್ತೋಗ್ಬಿಡ್ತೀನಿ ಸರ್ ನನಗ್ ನಿಜವಾಗ್ಲು ಈ ಪೊಲೀಸ್ ವ್ಯವಸ್ಥೆ ಮೇಲೆ ಯಾವ ನಂಬಿಕೆಯೂ ಇಲ್ಲ ಸರ್ ನನಗೆ 3 ವರ್ಷದಿಂದ ಓಡಾಡ್ತಿದ್ದೀನಿ ಸರ್ ನನಗೆ ಎಲ್ಲಾದರೂ ಒಂದು ಚೂರು ನ್ಯಾಯ ಸಿಕ್ಕಿದೆಯಾ ಸರ್ ಒಂದು ಚೂರು ನನಗೆ ಏನು ಮಾಡಬೇಕು ಗೊತ್ತಿಲ್ಲ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮಸ್ಕಾರ ಪ್ರಿಯ ವೀಕ್ಷಕರೇ ಮೂಡದನ ಯೂಟ್ಯೂಬ್ ಚಾನೆಲ್ ಗೆ ನಿಮ್ಮೆರಗ ಆತ್ಮೀಯ ಸ್ವಾಗತ ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ Subscribe ಮಾಡಿ ಮತ್ತು bell icon press ಮಾಡಿ